ಇತ್ತೀಚೆಗೆ ವಿದೇಶದಲ್ಲಿ ಅಪಘಾತಕ್ಕೊಳಗಾಗಿ ದುರ್ಮರಣ ಹೊಂದಿದ ಕೋಟೆಕಾರು ಕೆಂಪುಮಣ್ಣು ನಿವಾಸಿ ವಿದಿಶಳ ಸಾವಿನ ಸಂದರ್ಭ ಹೇಗಿತ್ತು ಎಂದು ಜನ ವಿವಿಧ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುತ್ತಿದ್ದರು. ದುಬಾಯಿಯಲ್ಲೇ ಇದ್ದು ಎಲ್ಲ ಪ್ರಕ್ರಿಯೆಗಳಿಗಾಗಿ ಅಹರ್ನಿಶಿ ದುಡಿದ ವ್ಯಕ್ತಿಯೊಬ್ಬರು ಅಲ್ಲಿನ ಘಟನೆಗಳ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಪ್ರತಿನಿತ್ಯ ಕಂಪನಿ ಕ್ಯಾಬ್ನಲ್ಲಿಯೇ ತನ್ನ ಗಾಡಿಯನ್ನು ರಸ್ತೆಯಂಚಿನಲ್ಲಿ ಪಾರ್ಕ್ ಮಾಡಿ ತೆರಳುತ್ತಿದ್ದ ವಿದಿಶಾ ಅಂದು ಕ್ಯಾಬ್ ಸಿಗದ ಹಿನ್ನೆಲೆಯಲ್ಲಿ ತನ್ನ ಕಾರನ್ನೇರಿ ಡ್ರೈವ್ ಮಾಡಿದ್ದಾಳೆ. 7:45ರ ಸುಮಾರಿಗೆ ಏರ್ಪೋರ್ಟ್ ಸನಿಹದಲ್ಲಿ ಕಾರು ಓಡಿಸುತ್ತಿದ್ದಾಗ ಹಿಂದಿನ ದಿನ ರಾತ್ರಿ ಪಾಳಿಯಲ್ಲಿ ಕರ್ತವ್ಯ ನಿರ್ವಹಿಸಿದ ಹಿನ್ನೆಲೆಯಲ್ಲಿ ಫ್ರಾಕ್ಷನ್ ಆಫ್ ಸೆಕೆಂಡ್ ಮಂಪರು ಬಂದ ಹಿನ್ನೆಲೆಯಲ್ಲಿ ಕಾರು ರಸ್ತೆಯಂಚಿಗೆ ಬಡಿದಾಗ ಗಲಿಬಿಲಿಗೊಂಡ ಚಾಲಕಿ ಕ್ಲಚ್ ಬ್ರೇಕ್ ತುಳಿಯುವ ಬದಲು ಆಕ್ಸಿಲೇಟರನ್ನೇ ಒತ್ತಿದಾಗ ಅದೇ ಹಿನ್ನೆಲೆಯಲ್ಲಿ ವಾಹನ ದಿಬ್ಬವೇರಿ ಲೈಟ್ ಕಂಬಕ್ಕೆ ಬಡಿದು ಆದ ಅಪಘಾತದಲ್ಲಿ ವಿದಿಶನ ತಲೆಗೆ, ಕಾಲಿಗೆ ಬಲವಾದ ಏಟು ತಗುಲಿರಬಹುದು ಎನ್ನುತ್ತಾರೆ. ಈ ಸಂದರ್ಭ 8:10ರ ಒಳಗಾಗಿಯೇ ಸ್ಥಳೀಯ ಟ್ರಾಫಿಕ್ ಪೊಲೀಸರು ದೇಹವನ್ನು ಹೊರತೆಗೆದು ಬಚಾವ್ ಮಾಡುವ ಸಲುವಾಗಿ ಗ್ಯಾಸ್ ಕಟ್ಟರ್ ಮೂಲಕ ಕಾರನ್ನು ಹೊಡೆದಿದ್ದಾರೆ ವಿನಃ ಕಾರಿಗೆ ಬೆಂಕಿ ಹಚ್ಚಿ ಸುಟ್ಟು ಹೋಗಿಲ್ಲ. ದೇಹವು ನುಚ್ಚು ನೂರಾಗಿದೆ ಎಂಬುದು ಕೂಡ ಸತ್ಯಕ್ಕೆ ದೂರ. ಅಲ್ಲದೆ ಇದು ಎಲೆಕ್ಟ್ರಾನಿಕ್ ವೆಹಿಕಲ್ ಅಲ್ಲ ಎಂದು ಪ್ರತ್ಯಕ್ಷದರ್ಶಿ ರಾಜೇಶ್ ಎಂಬುವರು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಕೇವಲ 5 ದಿನಗಳಲ್ಲಿ ಶವ ಭಾರತಕ್ಕೆ ಹೇಗೆ ಬರಲು ಸಾಧ್ಯವಾಯಿತು ಎಂಬ ಪ್ರಶ್ನೆಗೆ ಭಾರತದಿಂದ ರಾಯಭಾರಿ ಕಚೇರಿಗೆ ಒತ್ತಡ ಹೇರಲಾಗಿತ್ತು. ಇದಕ್ಕಿಂತಲೂ ಮುಖ್ಯವಾಗಿ ವಿದಿಶಳ ಸೀನಿಯರ್ HR ರಾತ್ರಿ ಹಗಲೆನ್ನದೇ ದುಬೈಯ ಏರ್ಪೋರ್ಟ್ ಅಥಾರಿಟಿ ಹಾಗೂ ಆಸ್ಪತ್ರೆಯ ಅಧಿಕಾರಿಗಳಲ್ಲಿ ಮಾತುಕತೆ ನಡೆಸಿ ಇನ್ಶೂರೆನ್ಸ್ ಕ್ಲಿಯರೆನ್ಸಿಗೆ ಬೇಕಾದ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸಿ ಭಾರತದ ವಿಮಾನಯಾನ ಇಲಾಖೆಯ ಅಧಿಕಾರಿಗಳನ್ನು ಸಂಪರ್ಕಿಸಿ ಈ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ಇದರಲ್ಲಿ ನನ್ನ ನನ್ನದು ಎಂಬ ಯಾವ ಘನಕಾರ್ಯವೂ ಇಲ್ಲ. ವಿದಿಶಾ ನಮ್ಮ ಕುಟುಂಬದ ಹೆಣ್ಣು ಮಗಳೆಂದು ಇಡೀ ನನ್ನ ಮಿತ್ರವರ್ಗ ನಿದ್ದೆಗೆಟ್ಟು ಪ್ರಯತ್ನ ನಡೆಸಿದ್ದಾರೆ. ಇನ್ನು ಮುಂದೆಯೂ ರಾಜೀವಿ ಅಕ್ಕನ ಕುಟುಂಬಕ್ಕೆ ನಮ್ಮ ಕೈಲಾದ ಸಹಾಯ ಮಾಡುತ್ತೇವೆ ಎಂದಾಗ ಜೊತೆಗಿದ್ದ ಎಲ್ಲರ ಕಣ್ಣಂಚಿನಲ್ಲಿ ಹನಿಗಟ್ಟಿತ್ತು. ಜೊತೆಗೆ ಇಲ್ಲಿನ ಸಂಸದರು, ಜನಪ್ರತಿನಿಧಿಗಳು, ವಿಧಾನಸಭಾ ಅಧ್ಯಕ್ಷರು ಎಲ್ಲರೂ ಸಾಕಷ್ಟು ಪ್ರಯತ್ನ ನಡೆಸಿದ್ದಾರೆ ಎಂದರು.